ಮಲ್ಲಿಗೆ idli, ಬಿಡದಿ idli, ತಟ್ಟೆ idli, ಕರ್ನಾಟಕ idli, ಹೀಗೆ ಬಗೆ ಬಗೆ idli ಹೆಸರು ಕೇಳಿದ್ರೆ ಎಂಥವರ ಬಾಯಲ್ಲೂ ನೀರೂರುತ್ತೆ. idli ಪ್ರತಿಯೊಬ್ಬರು ಇಷ್ಟಪಡುವ ಆಹಾರ. ಬೆಳಗಿನ ತಿಂಡಿ, ಸಂಜೆಯ ತಿಂಡಿಗೆ ಇಡ್ಲಿನೇ ಎಲ್ಲರ ಫೇವರೇಟ್. ಆದ್ರೀಗ idli ತಿನ್ನೋಕು ಮುನ್ನ ಒಮ್ಮೆ ಯೋಚಿಸುವಂತಾಗಿದೆ. ತಟ್ಟೆ idli, ಚಿಕ್ಕ idli, ರವೆ idli, ಮಲ್ಲಿಗೆ idli, idli ಸಾಂಬಾರ್, idli ಚಟ್ನಿ, ಮಕ್ಕಳಿಂದ ವೃದ್ಧರವರೆಗೂ ಇಡ್ಲಿಯೇ ಫೇವರೇಟ್. ಆದ್ರೆ idli ಬಗ್ಗೆ ಶಾಕಿಂಗ್ ರಿಪೋರ್ಟ್ ಒಂದು ಬಂದಿದೆ. ಹೌದು, idli ಪ್ರಿಯರಿಗೆ ಶಾಕಿಂಗ್ ಸುದ್ದಿಯೊಂದು ಬಂದಿದೆ. ಅದೇನಂದ್ರೆ ಜೀವ ವೈವಿಧ್ಯಕ್ಕೆ ಹಾನಿ ಉಂಟು ಮಾಡುವ ಲಿಸ್ಟ್ನಲ್ಲಿ idli ಇದೆಯಂತೆ. Singapore ನ್ಯಾಷನಲ್ ಯೂನಿವರ್ಸಿಟಿ ಪ್ರಪಂಚದಾದ್ಯಂತ 151 ಜನಪ್ರಿಯ ಫುಡ್ಗಳ ಮೇಲೆ ಸರ್ವೆ ಮಾಡಿತ್ತು. ಈ ವೇಳೆ ಜೀವ ವೈವಿಧ್ಯತೆಗೆ ಹಾನಿ ಉಂಟು ಮಾಡುವ ಆಹಾರಗಳ ಪಟ್ಟಿಯಲ್ಲಿ ಬ್ರೆಜಿಲ್ನ ಹುರಿದ ಕುರಿ ಮಾಂಸ, ಬ್ರೆಜಿಲ್ ಗೋಮಾಂಸಗಳಿವೆ. 6ನೇ ಸ್ಥಾನದಲ್ಲಿ idli ಇದೆಯಂತೆ. idli ತಿನ್ನೋರ ಸಂಖ್ಯೆ ಹೆಚ್ಚಾಗ್ತಿದ್ದು ರೈತರ ಮೇಲೆ ಒತ್ತಡ ಬೀಳ್ತಿದ್ಯಂತೆ. ಅಕ್ಕಿ ಜೊತೆ ಉದ್ದಿನ ಬೇಳೆ ಸಹ ಬೆಳೆಯಲಾಗುತ್ತೆ. ನೀರು, ಹವಾಮಾನ, ಭೂಮಿ, ಸಮಯ, ಹಣವೂ ಹೆಚ್ಚಾಗಿ ಬೇಕಾಗುತ್ತೆ ಅನ್ನೋದು ಸರ್ವೆ ಸಂದೇಶ. ಇನ್ನು ಅಕ್ಕಿಯಿಂದ ಮಾಡಿದ idli ತಿನ್ನೋದ್ರಿಂದ ಮಧುಮೇಹ ಮತ್ತು ತೂಕ ಜಾಸ್ತಿಯಾಗುತ್ತೆ. ಹೀಗಾಗಿ ಸಿರಿಧಾನ್ಯ ಪದಾರ್ಥಗಳ ಬಳಕೆ ಮಾಡುವುದರಿಂದ ಆರೋಗ್ಯ ಚೆನ್ನಾಗಿರುತ್ತೆ ಅಂತಿದ್ದಾರೆ ಆಹಾರ ತಜ್ಞರು.
ವೈಟ್ ರೈಸ್ idli ತಗೊಳ್ಳೋದ್ರಿಂದ ಶುಗರ್ ಲೆವೆಲ್ ಸಡನ್ನಾಗಿ ರೇಸ್ ಆಗುತ್ತೆ. ಸೊ ಅದನ್ನು ಕೂಡ ಡಯಾಬಿಟೀಸ್ ಮತ್ತು ವೆಯ್ಟ್ ಗೇನ್ ಮೇಲೆ ಪರಿಣಾಮ ಬೀಳುತ್ತೆ. ಅದರಿಂದ ನಾವು ವೈಟ್ ರೈಸಲ್ಲಿ ಮಾಡೋ idli ಬದಲು ಸಿರಿಧಾನ್ಯದಲ್ಲಿ ಮಾಡ್ಕೊಂಡು ತಿನ್ನೋದು, ಇಲ್ಲ ಪಾಲಿಶ್ ಆಗಿಲ್ಲದೆ ಇರೋವಂಥ ಅಕ್ಕಿ, ಇಂಥದ್ದನ್ನು ತಿನ್ನೋದ್ರಿಂದ we can gain the same benefit.
ಇನ್ನು ಈ ಸರ್ವೆಗೆ ಹೋಟೆಲ್ ಮಾಲೀಕರಿಂದ ವಿರೋಧ ವ್ಯಕ್ತವಾಗಿದೆ.
idli ವಿಚಾರದಲ್ಲೂ ಹಾಗೆ ಈ ಪಿಜ್ಜಾ ಬರ್ಗರು, ಈ ಲಾಬಿ, ಈ ಒಂದು ಪಿಜ್ಜಾ ಬರ್ಗರ್ ತಿನ್ನೋ ಒಂದು ಮಾರ್ಕೆಟಿಂಗಲ್ಲಿ idli ಮೇಲೂ ಒಂದು ಪ್ರಹಾರ ಮಾಡ್ತಾ ಇದ್ದಾರೆ. ಬಟ್ ಜನರು ಇದ್ರ ಬಗ್ಗೆ ಒಂದು ಇಡ್ಲಿಯ ಒಂದು ಡೈಜೆಷನು, ಇಡ್ಲಿಯ ಒಂದು ಪ್ರಾಮುಖ್ಯತೆ ಎಲ್ಲ ಜನರಿಗೂ ಗೊತ್ತಿದೆ.
ಗ್ರಾಹಕರಂತೂ ಯಾವುದೇ ರಿಪೋರ್ಟ್ ಬಂದ್ರೂ ನಾವು idli ತಿನ್ನೋದ್ ಬಿಡಲ್ಲ ಅಂತಿದ್ದಾರೆ.
idli ಬೆಸ್ಟ್ ಫುಡ್ ಅಂತ. ಉದ್ದಿನ ಬೇಳೆ ಬೆಳೆಸೋದ್ರಿಂದ ಅದರಲ್ಲಿ ಪ್ರೋಟೀನ್ ಅಂಶ ಇರುತ್ತೆ. ಸೊ ಅಕ್ಕಿನಲ್ಲಿ ಕಾರ್ಬೋಹೈಡ್ರೇಟ್ ಐಟಮ್ ಇರುತ್ತೆ. ನಮಗೆ ಮನುಷ್ಯನಿಗೆ ಕಾರ್ಬೋಹೈಡ್ರೇಟು ಮತ್ತು ಪ್ರೋಟೀನ್ ಎರಡೂ ಅವಶ್ಯಕತೆ ಇದೆ. ಸೊ ಹಬೆನಲ್ಲಿ ಬೇಯೋದ್ರಿಂದ ಇದು ಆರೋಗ್ಯಕ್ಕೆ ತುಂಬ ಹೆಲ್ತಿಯಾಗಿರುತ್ತೆ ಅಂತ ನಮ್ಮ ಭಾವನೆ.
ಏನೇ ಹೇಳಿ ಹತ್ತಾರು ವಿಚಾರ ಮುಂದಿಟ್ಕೊಂಡು idli ಜೀವ ವೈವಿಧ್ಯತೆಗೆ ಧಕ್ಕೆ ಉಂಟು ಮಾಡ್ತಿದೆ ಅಂತ ವರದಿ ನೀಡಿದ್ದಾರೆ. ಆದ್ರೆ ಇದಕ್ಕೆ ಜನ ತಲೆ ಕೆಡಿಸ್ಕೊಳ್ತಾರೇನೋ ಗೊತ್ತಿಲ್ಲ. ಪೂರ್ಣಿಮಾ, TV9, Bengaluru.